ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶಾರದಾ ಶರತ್ ಕುಮಾರ್ ಮಾತಾಡ್ತಾ ಇರೋದು Sihikanasu ಚಾನಲ್ನಿಂದ. ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನನಗೆ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಕಮೆಂಟ್ಸು ನನಗೆ ಭಾಳ ಮುಖ್ಯ. ನೋಡಿ ಫ್ರೆಂಡ್ಸ್, ನಾನಿವತ್ತು ಸಿಹಿ ಗುಂಬಳ, ಸಿಹಿ ಸೋರೆಕಾಯಿ ಇಂದ ಪಾಯಸ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ನೋಡೋದಕ್ಕೆ ಪಪ್ಪಾಯ ಹಣ್ಣು ಥರ ಕಾಣಿಸ್ತಾ ಇದ್ದರೆ, ಆದರೆ ಇದು ಪಪ್ಪಾಯ ಹಣ್ಣಲ್ಲ, ಸಿಹಿ ಸೋರೆ ಹಣ್ಣು, ಕಾಯಲ್ಲ ಇದು ಫ್ರೆಂಡ್ಸ್. ಹಣ್ಣು ಸಣ್ಣದಾಗಿರುತ್ತಲ್ಲ ಆ ಥರ ಹಣ್ಣು, ತುಂಬ ಹಣ್ಣಾಗಿತ್ತು ಆ ಥರದ್ದು. ಅದಕ್ಕೆ ಈ ರೀತಿ ತುಂಬ ಕಲರಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಒಳಗಡೆ ಬೀಜ ತಿಳಿಲು ಎಲ್ಲ ಹೊರಗಡೆ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ನೀವು ಮಾರ್ಕೆಟಲ್ಲಿ ಥರ ಅಂತಹ ಸೋರೆಕಾಯಿ ಸಿಗುತ್ತೆ, ಸೋರೆ ಹಣ್ಣು ಸಿಗಲ್ಲ. ಸಿಹಿ ಸೋರೆ ಹಣ್ಣು ಸಿಗೋದು ಕಡಿಮೆ. ಸಿಕ್ಕಿದಾಗ ಅಪರೂಪಕ್ಕೆ ಸಿಕ್ಕಿದ್ರೆ ಈ ಥರ ಪಾಯಸ ಮಾಡ್ಕೊಳ್ಳಿ. ರುಚಿಯಾಗಿ, ಶುಚಿಯಾಗಿ, ಸುಲಭವಾಗಿ ಯಾವ ರೀತಿ ಪಾಯಸ ಮಾಡೋದನ್ನ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಸೋರೆ ಹಣ್ಣಿನ ಜೊತೆಗೆ ಬೀಜನೂ ಎತ್ತಿಟ್ಕೊಂಡಿದ್ದೀನಿ. ಬೀಜನೂ ಸಹ ನಾನು ವೇಸ್ಟ್ ಮಾಡೋದಿಲ್ಲ. ಬೀಜನ ತೆಗೆದು, ತಿಳುಲಿನ ಬೀಜನ ತೆಗೆದು ಒಣಗಿಸಿ ಹುರಿದು ತಿನ್ನೋದಕ್ಕೆ ಬಳಸ್ತೀವಿ. ಬೀಜನ ನಾವು ಕುಕುಂಬರ್ ಸೀಡ್ಸ್ ಅಂತ ಅಂಗಡಿಲೆಲ್ಲ ತಗೊಳ್ತೀವಿ. ನೂರು ಗ್ರಾಮ್ಗೆ ಅರುವತ್ತು ರೂಪಾಯಿ ಕೊಟ್ಟು ನಾನೇ ತಂದಿದ್ದೀನಿ. ಅದಕ್ಕೆ ಕೆ ಜಿಗೆ ಆರುನೂರು ರೂಪಾಯಿ ಆಯಿತು. ದುಡ್ಡು ಕೊಟ್ಟು ತಗೊಳ್ತೀವಿ. ಅದೇ ಸೋರೆ ಹಣ್ಣಿನ ಜೊತೆನೇ ಸಿಕ್ಕಿದಾಗ ಯಾಕೆ ವೇಸ್ಟ್ ಮಾಡಬೇಕು? ವೇಸ್ಟ್ ಮಾಡಬೇಡಿ ಫ್ರೆಂಡ್ಸ್. ಇದರಲ್ಲೂ ನಮಗೆ ಹೆಲ್ತಿಗೆ ತುಂಬ ಬೆನಿಫಿಟ್ಸ್ ಇದೆ, ಯೂಸ್ ಮಾಡ್ಕೊಳ್ಳಿ, ಯಾವುದನ್ನು ವೇಸ್ಟ್ ಮಾಡಬೇಡಿ ನೀವು. ಈಗ ಪಾಯಸಕ್ಕೆ ಏನು ಬೇಕು ನೋಡ್ಕೊಳ್ಳೋಣ. ಪಟಾಪಟ್ ಅಂತ ಒಂದು ಬೌಲು ಕಾಯಿ ತುರಿ, ಕಾಯಿ ತುರಿ ಹಸಿ ಕಾಯಿ ತುರಿ ಜೊತೆಗೆ ಬೆಲ್ಲದ ಪೌಡ್ರ್, ಇದು ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರು, ಸ್ವೀಟು ಕಡಿಮೆ ಇರುತ್ತೆ. ಆದ್ದರಿಂದ ನಾನು ನಿಮಗೆ ಒಂದು ಬೌಲ್ ತೋರಿಸ್ತಾ ಇದ್ದೀನಿ, ಆದರೆ ನಾನು ಎರಡು ಬೌಲ್ ಯೂಸ್ ಮಾಡ್ತೀನಿ. ನೀವು ಸಕ್ಕರೆ ಬೇಕಾದರೆ ಸಕ್ಕರೆ ಯೂಸ್ ಮಾಡಿ, ನಾನು ಸಕ್ಕರೆ ಬಳಸೋದು ಕಡಿಮೆ, ಅದರಿಂದ ಬೆಲ್ಲನೇ ಯೂಸ್ ಮಾಡ್ತೀನಿ. ಜೊತೆಗೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಈಗ ನಿಮಗೆ ನೋಡೋದಕ್ಕೆ ಇದು ಕ್ಯಾರೆಟ್ ತುರಿ ಥರ ಕಾಣಿಸ್ತಾ ಇದೆ ಅಲ್ಲ, ಸಿಹಿಗುಂಬಳದ ತೋರೆ ತುರಿದು ಇಟ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ದಪ್ಪ ಕಟ್ ಮಾಡಿ ಬೇಯಿಸಿ ಸ್ನ್ಯಾಶ್ ಮಾಡ್ಕೋಬೋದು. ತುರಿಯೋದ್ರಿಂದ ಬಾಯಿಗೆ ಸಿಗುತ್ತೆ, ರುಚಿಯಾಗಿರುತ್ತೆ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಕಾಯಿ ತುರಿ, ಏಲಕ್ಕಿ ಪೌಡ್ರ್, ಇದು ಕುಟ್ಟಿರೋ ಅಂಥದ್ದು ಏಲಕ್ಕಿ ಪೌಡ್ರ್ ಹಾಕೊಂಡು ನುಣ್ಣಗೆ ನೀರು ಹಾಕೊಂಡು ನುಣ್ಣಗೆ ರುಬ್ಕೊಳ್ಳಿ. ನಿಮಗೆ ನೀರಿನ ರುಬ್ಬೋದಕ್ಕೆ ನೀರಿನ ಪ್ರಮಾಣ ಎಷ್ಟು ಬೇಕು ನೋಡ್ಕೊಂಡು ಹಾಕೊಂಡು ಈಗ ಪಕ್ಕಕ್ಕೆ ರುಬ್ಬಿರೋದು ಇಟ್ಟು ಒಂದು ಒಲೆ ಮೇಲೆ ಬಾಣಲಿ ಇಟ್ಟು, ಬಾಣಲಿ ಬಿಸಿ ಆಗೋದಕ್ಕೆ ಶುರುವಾದ ಮೇಲೆ ಎರಡು ಸ್ಪೂನು ತುಪ್ಪ, ತುಪ್ಪ ಹಾಕಿದ್ಮೇಲೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹುರಿಯೋದಕ್ಕೆ ಫ್ರೈ ಮಾಡೋದಕ್ಕೆ ಶುರು ಮಾಡಿ ಫ್ರೆಂಡ್ಸ್. ಬಾದಾಮಿ ಕಟ್ ಮಾಡಿರೋದ್ರಿಂದ ಬೇಗ ಸಿಹಿಯುತ್ತೆ. ಅವಾಗವಾಗ ಕೈ ಆಡಿಸ್ಕೊಂಡು ಫ್ರೈ ಮಾಡಿ ಇಟ್ಕೊಂಡು ನೋಡಿ, ದ್ರಾಕ್ಷಿ ಎಲ್ಲ ಬಲೂನ್ ಥರ ಊದ್ತಾ ಇದೆ. ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಇದೇ ಬಾಣಲಿಗೆ ಹುರಿದಿರೋ ಅಂಥ ಸಿಹಿಗುಂಬಳನ ಹಾಕೊಳ್ಳಿ. ನೋಡೋದಕ್ಕೆ ಕ್ಯಾರೆಟ್ ತುರಿ ಥರ ಕಾಣಿಸ್ತಾ ಇದೆ ಅಲ್ವಾ, ಹಾಕೊಂಡು ಫ್ರೈ ಮಾಡೋದಕ್ಕೆ ಶುರು ಮಾಡಿ ಫ್ರೆಂಡ್ಸ್.
ಬೇರೆ ಸಿಹಿಗುಂಬಳ ಎಲ್ಲ ಆದರೆ ನೀರು ಬಿಡೋದಕ್ಕೆ ಶುರುವಾಗುತ್ತೆ. ಆದರೆ ಇದು ನಾಟಿ ಸಿಹಿಗುಂಬಳ ಬಲ್ತಿರೋದ್ರಿಂದ ನೀರು ಬಿಡೋದಿಲ್ಲ. ತಳ ಹಿಡಿದಂಗೆ ನೋಡ್ಕೊಂಡು ಫ್ರೈ ಮಾಡ್ತಾಯಿರಿ. ಅವಾಗವಾಗ ಕೈ ಆಡಿಸ್ಕೊಂಡು ಕೈ ಆಡಿಸ್ಕೊಂಡು ಫ್ರೈ ಮಾಡ್ತಾ ಇದ್ದಾಗಲೇ ನಿಮಗೆ ನೀರು ಎಷ್ಟು ಬೇಕು ಹಾಕ್ಕೊಂಡು ಫ್ರೈ ಮಾಡಿ. ನಾನೀಗ ಒಂದು ಲೋಟ ನೀರು ಬಳಸಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ. ಇದೇ ಫ್ರೈ ಒಂದೆರಡು ಕುದಿ ಬಂದು ಆದಮೇಲೆ ರುಬ್ಬಿಟ್ಕೊಂಡಿರೋ ಅಂಥ ಕಾಯಿ ಏಲಕ್ಕಿ ಹಾಕಿ ರುಬ್ಬಿದ್ವಲ್ಲ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಶುರು ಮಾಡೋದಕ್ಕೆ ಬಿಡಿ. ಒಂದೆರಡು ಕುದಿ ಬಂದು ಕುದಿಯೋದು ಶುರು ಆದಮೇಲೆ ಇದು ಸ್ವಲ್ಪ ಬೇಯೋದು ನಿಧಾನ, ಯಾಕೆಂದರೆ ಸಿಹಿ ಕುಂಬಳ ಸೋರೆಕಾಯಿ ತುಂಬ ಬಲ್ತಿದೆ, ಬೇಯೋದು ಸ್ವಲ್ಪ ನಿಧಾನ ಇರುತ್ತೆ. ತಳ ಹಿಡಿದಂಗೆ ಅವಾಗವಾಗ ಕೈ ಆಡಿಸ್ಕೊಂಡು ಸ್ನ್ಯಾಶ್ ಮಾಡ್ಕೊಂಡು ಬೇಯಿಸ್ತಾಯಿರಿ. ಕುದಿ ಬಂದಮೇಲೆ ಬೆಲ್ಲದ ಪೌಡ್ರು, ನೀವು ಬೆಲ್ಲ ಬದಲು ಸಕ್ಕರೆ ಯೂಸ್ ಮಾಡಿದ್ರು ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಬೆಲ್ಲ ಯೂಸ್ ಮಾಡ್ತೀವಿ. ಈಗ ನಿಮಗೆ ಒಂದು ಬೌಲ್ ಹಾಕೋದು ತೋರಿಸ್ತಾ ಇದ್ದೀನಿ, ಬಟ್ ನಾನು ಒಂದು ಬೌಲ್ ಯೂಸ್ ಮಾಡಿಲ್ಲ, ಆಗಲೇ ಹೇಳ್ದಂಗೆ ಎರಡು ಬೌಲ್ ಬೆಲ್ಲ ಯೂಸ್ ಮಾಡಿದ್ದೀನಿ. ಕುದಿ ಬರೋದಕ್ಕೆ ಬಿಡಿ ಫ್ರೆಂಡ್ಸ್. ಕುದಿ ಬರೋದಕ್ಕೆ ಶುರು ಆದಮೇಲೆ ಫ್ರೈ ಮಾಡಿ ಇಟ್ಕೊಂಡಿರೋ ಅಂತಹ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಾಕ್ಕೊಂಡು ಕುದಿಯೋದಕ್ಕೆ ಬಿಡಿ. ನಾವು ಮಲೆನಾಡು ಸೈಡು ಯಾವುದೇ ಸ್ವೀಟ್ ಮಾಡಿದರೂ ಚಿಟಿಕೆ ಉಪ್ಪು ಬಳಸ್ತೀವಿ. ನಿಮಗೆ ಬೇಕು ಅಂದರೆ ಉಪ್ಪು ಎಲ್ ಲವಂಗನ ಬಳಸಿ, ಬೇಡ ಅಂದರೆ ಬಳಸೋದಕ್ಕೆ ಹೋಗಬೇಡಿ. ನಿಮಗೆ ಅಭ್ಯಾಸ ಇಲ್ಲ ಅಂದರೆ. ನಮಗೆ ಅಭ್ಯಾಸ ಎಲ್ಲ ಸ್ವೀಟ್ಗೂ ನಾವು ಒಬ್ಬಟ್ಟಾಗಿರಲಿ ಪಾಯಸ ಆಗಿರಲಿ ನಮಗೆ ಚಿಟಿಕೆ ಉಪ್ಪು ಮುಂದೆ ಇರಬೇಕು. ಹಾಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ನಿಮಗೆ ಶುಚಿಯಾದ ರುಚಿಯಾದ ಸುಲಭ ರೀತಿಯಲ್ಲಿ ಪಾಯಸ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಿಮಗೆ ಕ್ಯಾರೆಟ್ ಹಲ್ವಾ ಥರ ಕಾಣಿಸ್ತಿದೆ, ಹಲ್ವಾ ಅಲ್ಲ ಇದು ಪಾಯಸ. ಇದಕ್ಕೆ ಹಾಲು ಮಿಕ್ಸ್ ಮಾಡಿಲ್ಲ. ನಿಮಗೆ ಬೇಕು ಅಂದಾಗ ಹಾಲನ್ನ ಈ ರೀತಿ ಕಾಯಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಬೆಲ್ಲ ಯೂಸ್ ಮಾಡಿದ್ದೀವಿ. ಹಾಲು ಹಾಕಿ ಬೆಲ್ಲದಲ್ಲಿ ಪಾಯಸನ ಕುದಿಯೋದಕ್ಕೆ ಶುರು ಮಾಡಿದ್ರೆ ಪಾಯಸ ಒಡೆದಂಗಾಗುತ್ತೆ. ಆದ್ದರಿಂದ ದಯವಿಟ್ಟು ಕೊನೆಯಲ್ಲಿ ಕುಡಿಯುವಾಗ ಹಾಲು ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಸವಿಯೋದು ರುಚಿಯಾದ ಪಾಯಸ ರೆಡಿ.